ಮೈಸೂರು ಅರಮನೆಯಲ್ಲಿ ತಿಥಿಯ ಆಧಾರದ ಮೇಲೆ, ಅಂದರೆ ಒಂದು ದಿನದ, ಅಂದರೆ ಪಾಡ್ಯ ಬಿದಿಗೆ
ಹಾ ಸರ್ ಸರ್ ಇಲ್ಲಿ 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 ನಾವು ನೋಡ್ತಾ ಇದೀವಲ್ಲ, ಈಗ ಮುಖ್ಯಮಂತ್ರಿಗಳು
ಹಾಗೆ ಯದುವೀರ್.
ಬಂದಿದ್ದಾರೆ.
ಹಾಗೆ ಯದುವೀರ್ ಒಡೆಯರ್ ಅವರು, ಅದಾದ ನಂತರ HC ಮಹಾದೇವಪ್ಪನವರು, ಆಮೇಲೆ DCM DK Shivakumar ಅವರು, ಇವರೆಲ್ಲ ಈಗ ವೇದಿಕೆಯನ್ನ ಏರಿದ್ದಾರೆ.
ಇದು
ಈಗ ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ ಯದುವೀರ್ ಒಡೆಯರ್ ಅವರು ಈಗ ಕೇವಲ ಅವರು ಮಹಾರಾಜ ಮಾತ್ರ ಅಲ್ಲ,
ಮೈಸೂರಿನ ಸಂಸದರು ಕೂಡ.
ಸಂಸದರು ಕೂಡ. ಹೌದು, ಈ ಬಾರಿ ಅವರು ಎರಡು
ಎರಡು ಕೆಲಸ ಅವ್ರಿಗೆ.
ಎರಡು ಕೆಲಸ, ಎರಡು ಹುದ್ದೆ, ಎರಡು ಹುದ್ದೆ.
ಕೆಲಸ ಅಥವಾ ಎರಡು ಹುದ್ದೆ ಅವರಿಗೆ. ಹೌದು. ಸೊ ಈಗ ಪುಷ್ಪಾರ್ಚನೆ ಮಾಡ್ತಾ ಇರುವಂತ ಸಂದರ್ಭವನ್ನ ನೋಡ್ತಾ ಇದೀವಿ ನಾವು. ಎಲ್ಲರೂ ಪುಷ್ಪಾರ್ಚನೆ ಮಾಡಿದ್ದಾರೆ, DCM ಕೂಡ ಈಗ ಕೊನೆಯದಾಗಿ ಪುಷ್ಪಾರ್ಚನೆ ಮಾಡ್ತಾರೆ.
ಮಹಾರಾಜರು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ ನೋಡಿ.
ಮಾಡಿದ ಅವರು ಮಾಡಿದ್ರು.
ಮಾಡಿದ್ರು, ಎರಡು ಸರಿ ಮಾಡಿದ್ರು.
ಹೌದೌದು ಹೌದು.
ಬಂಧುಗಳೇ, ಬೆಟ್ಟದ ತಾಯಿ.
ಸೊ ಈಗ ನಾವು ನೋಡ್ತಾ ಇದ್ದೀವಲ್ಲ, 750 ಕೆಜಿ ತೂಕದ ಅಂಬಾರಿಯನ್ನ ಹೊತ್ತು ನಿಂತಿರುವಂತ ಅಭಿಮನ್ಯು. ಸುಮ್ಮನೆ ಒಂದು ಮಾಹಿತಿಗಾಗಿ ಹೇಳೋದಾದ್ರೆ ಅಭಿಮನ್ಯುವಿನ ತೂಕ 5360 ಕೆಜಿ, 450 ಕೆಜಿ ಹೆಚ್ಚಿಸ್ಕೊಂಡೆ, ಅಂದ್ರೆ 4900 ಚಿಲ್ಲರೆ ತೂಕದಲ್ಲಿದ್ದಂಥ ಅಭಿಮನ್ಯು ಲೆಕ್ಕ ಹಾಕಿ ಈ ಒಂದು ತಿಂಗಳಲ್ಲಿ 400 ಕೆಜಿ ತೂಕ ಹೆಚ್ಚಿಸ್ಕೊಂಡಿರ್ತಾನೆ ಅಂದ್ರೆ ಅದೇನು ರಾಜಾತಿಥ್ಯ ಸಿಗುತ್ತೆ ಅನ್ನುವಂಥದ್ದು ನಾವಿಲ್ಲಿ ಊಹೆ ಮಾಡ್ಕೋದು. ಹಂಗಾಗಿ ಆನೆಗಳಿಗೆಲ್ಲ ದಸರಾ ಬಂದ್ಬಿಟ್ರೆ ಹಬ್ಬ,
ನೀನು
ಅವಕ್ಕೂ
ಜಂಬೂ ಸವಾರಿಗೆ.
ಅಲ್ಲ, ನೀವೊಂದು ಗಮನಿಸಬೇಕು.
ಹಾ
ಇಲ್ಲಿ ಮೊದಲನೇ ದಿವಸ ಉತ್ಸವ ಮುಗಿಸ್ಕೊಂಡು ಬರುತ್ತವಲ್ಲ ಆನೆಗಳು, ಆನೆಗಳು ಅಲ್ಲಿ ಇಳಿಬೇಕಾದ್ರೆ ಗಲಾಟೆ ಮಾಡುತ್ತವೆ.
ಹಾ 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 ಹಾ
ಅರಮನೆ ಭಾಗದಲ್ಲಿ ಆ ಲಾರಿಯಿಂದ ಇಳಿಬೇಕಾದ್ರೆ ಗಲಾಟೆ ಮಾಡುತ್ತವೆ.
ಹಾ
ಹತ್ತಬೇಕಾದ್ರೂ ಗಲಾಟೆ ಮಾಡುತ್ತೆ, ವಾಪಸ್ ಹೋಗ್ಬೇಕು,
ವಾಪಸ್ ಹೋಗ್ಬೇಕಾದ್ರೆ ಭಾಳ ಕಷ್ಟಪಡಬೇಕು,
ಹಾ
ಹತ್ತಕ್ಕಾಗಲ್ಲ.
ಹತ್ತಕ್ಕಾಗಲ್ಲ. ಅಲ್ಲ, ಅವಕ್ಕೆ ಇಷ್ಟ ಇಲ್ಲ ಇಲ್ಲಿಂದ ಹೋಗಕ್ಕೆ.
ಹಾ ಇಷ್ಟ ಇಲ್ಲ ಅಂತ.
ಯಾಕೆಂದರೆ ಆ ಒಳ್ಳೆಯ
ಅವಕ್ಕೆ ಹೌದು.
ಕರೆಕ್ಟ್,
ಆಹಾರ ಮತ್ತು ಅಲ್ಲಿ ನೋಡಿಕೊಳ್ಳುವಂತಹ ಪರಿ ಮತ್ತು ಆ ಟ್ರೈನಿಂಗ್ ಇದೆಯಲ್ಲ, ಅದು ಪರಮ ಅದ್ಭುತವಾದ ಟ್ರೈನಿಂಗು.
ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ದಿನ ಮೈ ತೊಳ್ಸೋದು, ಅದೇನು ಅವಕ್ಕೆ ರಾಜಾತಿಥ್ಯ.
ಅದಕ್ಕೊಂದ್ಸ ಅಲ್ಲ, ಅವರೇ ಹೇಳ್ತಾ ಇದ್ದಂಗೆ ಕುಲಕರ್ಣಿಯವರು ಎಲಿಫ್ಯಾಂಟ್ಸ್ ಮೆಮರಿ ಅಂತ.
ಆರೈಕೆ,
ಹಾ,
ಸೊ ನಾವು it all be in its memory, ಅದಕ್ಕೆ
ಕರೆಕ್ಟ್ ಕರೆಕ್ಟ್
ಎಸ್,
ಅವರು
ಕರೆಕ್ಟ್. ಇನ್ನು ಹೋಗೋದು ಅದೇ ಕೆಡ್ಡ ತೋಡೋದು, ಅದೇ ಬೀಳ್ಸೋದು, ಇದೇ ಅಲ್ಲಪ್ಪ ನಮ್ ಕೆಲ್ಸ.
ಯಾ ಅಂತ.
ಓಕೆ,
ಅದು ಎಷ್ಟರ ಮಟ್ಟಕ್ಕೆ ಟ್ಯೂನ್ ಆಗಿರುತ್ತವೆ ಅಂದರೆ, ಈಗೊಂದು 4-5 ದಿನದಿಂದ ಹೋಗಿದ್ದೆ ನಾನು ಅರಮನೆಗೆ.
ಹಾ ಹಾ ಹಾ
ಕಮ್ಯಾಂಡ್ ಎಷ್ಟು ಸುಲಭವಾಗಿ ಅಂದರೆ, 2 ಕಮ್ಯಾಂಡು, ಮಲಗಿರೋ ಆನೆ ಟಕ್ ಅಂತ ಎದ್ದು ನಿಂತ್ಕೊಂಡು ರೆಡಿ ಆಗಿಬಿಡುತ್ತೆ ಪ್ರೊಸೆಷನ್ಗೆ ಹೋಗೋಕ್ಕೆ, ಟ್ರೈನಿಂಗಲ್ಲಿ, training ಪೀರಿಯಡಲ್ಲಿ.
ಹಾ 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 correct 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 correct.
ಅಲ್ಲೂ ಅಷ್ಟೇ, ನಾವು ಇದಕ್ಕೆ ಹೋದರೆ ಎಂಥದ್ದು ಬನ್ನಿ ಮಂಟಪಕ್ಕೆ ಹೋದರೆ ಅಲ್ಲೊಂದು ಸ್ವಲ್ಪ ಹೊತ್ತು ಬಿಡ್ತಾರೆ ಅವ್ರುಗಳಿಗೆ, ಆಟ ಆಡ್ಲಿಕ್ಕೆ ಬಿಡ್ತಾರೆ.
ಹಾ ಹಾ ಹಾ
ಅಲ್ಲಿ ಬಿಟ್ಟರು ಕೂಡ ಅಷ್ಟೇ, ಸ್ವಲ್ಪ ಫ್ರೀಯಾಗಿ ಓಡಾಡ್ಕೊಂಡಿರ್ತಾರೆ. ನೀವು 1-2 ಸರಿ ಕೂಗ್ತಾರೆ ಅಷ್ಟೇ, ಮ್ಯಾಕ್ಸಿಮಮ್ 2 ಸರಿ ಟಕ್ ಬಂದು ಲೈನಲ್ಲಿ ಅದ್ರ ಜಾಗಕ್ಕೆ ಅದು ಬಂದು ನೀಟಾಗಿ ನಿಂತ್ಕೊಂಡ್ಬಿಡುತ್ತೆ.
ಹಾ ಹಾ ಬಂದು ನಿಂತ್ಕೊಬಿಡ್ತಾರೆ. Correct correct correct.
ಅಷ್ಟು ಏನೋ ಸಿಂಕಿಂಗ್ ಆಗಿ ನಿಂತಿರುತ್ತವೆ, ಟ್ರೈನ್ ಆಗಿರುತ್ತವೆ.
ಅಲ್ಲ, ಹೌದು ಹೌದು.